ಬೆಂಗಳೂರಿನ ಕೋರಮಂಗಲದ ಪಾಸ್ಪೋರ್ಟ್ ಕಚೇರಿ ಎದುರು 69ನೇ ರಾಜ್ಯೋತ್ಸವ ಹಾಗೂ ಅಖಿಲ ಕರ್ನಾಟಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸೂರ್ಯ ಆಟೋ ಚಾಲಕರ ಸಂಘದ ವತಿಯಿಂದ 13ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಸಂಭ್ರಮ. ಸಾರಿಗೆ ಮತ್ತು ಮುಜರಾಯಿ ಇಲಾಖೆಯ ಸಚಿವರಾದ ಶ್ರೀ ರಾಮಲಿಂಗ ರೆಡ್ಡಿ ಅವರ ಸಾರಥ್ಯದಲ್ಲಿ ಅಖಿಲ ಕರ್ನಾಟಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸೂರ್ಯ ಆಟೋ ಚಾಲಕರ ಸಂಘ ಹಾಗೂ ಆರ್ಎಲ್ಆರ್ ತಂಡದ ಸಂಯುಕ್ತ ಆಶ್ರಯದಲ್ಲಿ 13ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಎಚ್. ವೆಂಕಟೇಶ್ ಅವರ ನೇತೃತ್ವದಲ್ಲಿ ಹಿರಿಯ ನಾಗರಿಕರಿಂದ ಧ್ವಜಾರೋಹಣ ನೆರವೇರಿಸಿದರು. 50ಕ್ಕೂ ಹೆಚ್ಚು ಶಾಲಾ ವಿದ್ಯಾರ್ಥಿಗಳಿಗೆ ಪುಸ್ತಕ, ಪೆನ್ಸಿಲ್ ನೀಡಿದರು ಮತ್ತು ಆಟೋ ಚಾಲಕರಿಗೆ ಸಮವಸ್ತ್ರವನ್ನು ವಿತರಣೆ ಮಾಡಿದರು ಹಾಗೂ 30ಕ್ಕೂ ಹೆಚ್ಚು ಹೆಂಗಸರಿಗೆ ಸೀರೆಗಳನ್ನು ಹಂಚಿದರು. ಎಚ್. ವೆಂಕಟೇಶ್ ಅವರು ಬಂದಂತಹ ಅತಿಥಿಗಳಿಗೆ ಸನ್ಮಾನಿಸಿ ಗೌರವಿಸಿದರು. 1000ಕ್ಕೂ ಹೆಚ್ಚು ಜನರಿಗೆ ಅನ್ನದಾನವನ್ನು ಏರ್ಪಡಿಸಲಾಗಿತ್ತು ಮತ್ತು 100ಕ್ಕೂ ಹೆಚ್ಚು ಜನರಿಗೆ 5 ಲಕ್ಷದ ಹೆಲ್ತ್ ಕಾರ್ಡ್ ವಿತರಣೆ ಮಾಡಿದರು.
ಅಖಿಲ ಕರ್ನಾಟಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸೂರ್ಯ ಆಟೋ ಚಾಲಕರ ಸಂಘದ ರಾಜ್ಯಾಧ್ಯಕ್ಷರು ಎಚ್. ವೆಂಕಟೇಶ್ ಅಂತ ನನ್ನ ಹೆಸರು. 13ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಮಾಡ್ತಾಯಿದ್ದೀವಿ. ಈ ಬಡ ಆಟೋ ಚಾಲಕರಿಗೆ ಖಾಕಿ ವಸ್ತ್ರ, ಬಡ ವಯಸ್ಸಾದವರಿಗೆ ಲೇಡೀಸ್ಗೆ ಸೀರೆ, ಆಮೇಲೆ 5 ಲಕ್ಷದ್ದು ಹೆಲ್ತ್ ಇನ್ಶೂರೆನ್ಸ್ ಅದು ಒಂದು 20 ಜನಕ್ಕೆ ಮಾಡಿಕೊಟ್ಟಿದ್ದೀವಿ. ಅನೇಕ ರೀತಿ ನಮ್ಮ ಕೈಲಾಗಿದ್ದ ಸಹಾಯ ವರ್ಷ ವರ್ಷ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ರಾಮಲಿಂಗ ರೆಡ್ಡಿ ಸಾಹೇಬರು ಬರಬೇಕಾಯ್ತು. ಅವರು ಆರೋಗ್ಯ ಸರಿ ಇಲ್ಲದಿದ್ದ ಕಾರಣಕ್ಕೋಸ್ಕರ ಬಂದಿಲ್ಲ. ಅದರಿಂದ ಧ್ವಜಾರೋಹಣೆ ಹಿರಿಯರ ಕೈಲಿ ಮಾಡಿಸಿ ಈ ಕಾರ್ಯಕ್ರಮ ಮುಂದುವರಿಸ್ತಾ ಇದ್ದೀವಿ. ಮಕ್ಕಳಿಗೆ ಈ ಗೌರ್ಮೆಂಟ್ ಸ್ಕೂಲಲ್ಲಿ ಚೆಂದಾಗಿ ಓದಿ ಅವರು ಹೆಸರು ಮಾಡಿರೋರಿಗೆ ಮೂಮೆಂಟು, ಒಂದು ಪುಸ್ತಕ, ಒಂದು ಪೆನ್ ಕಿಟ್ಟು, ಒಂದು ಕರ್ನಾಟಕ ರಾಜ್ಯೋತ್ಸವದ ಮೂಮೆಂಟು ಕೊಡ್ತಾಯಿದ್ದೀವಿ. ಖಾಕಿ ವಸ್ತ್ರ, ಆಮೇಲೆ ಸೀರೆ, ಆಮೇಲೆ ಹಿರಿಯರಿಗೆ ಸನ್ಮಾನ, ಅನ್ನದಾನ ಮಾಡ್ತಾಯಿದ್ದೀವಿ. ಎಲ್ಲರಿಗೂ ಅನ್ನದಾನ ಅಂತ ಆ ಥರ. ಹಾಂ.
ಗೋಪಾಲೇಗೌಡ ಅಂತೇಳಿ ಮರ್ಕುಲಿ, ಕಾಂಗ್ರೆಸ್ ಸೇವಾದಳದ ರಾಜ್ಯ ಉಪಾಧ್ಯಕ್ಷ. ವೆಂಕಟೇಶ್ ಅವರು ಕೂಡ ನಮ್ಮ ಸೇವಾದಳದ ಒಬ್ಬ ಸಕ್ರಿಯ ಅಧ್ಯಕ್ಷರು, ಈ ವಿಭಾಗದ ಅಧ್ಯಕ್ಷರು. ಭಾಳ ವರ್ಷದಿಂದ ಈ ಕಾರ್ಯಕ್ರಮ ನಾನು ಬರ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಆಯೋಜನೆ ಮಾಡ್ತಾ ಇದ್ದಾರೆ. ಬಡವರಿಗೆ ಉಚಿತ ಅಕ್ಕಿ ಕೊಡ್ತಾಯಿದ್ರು, ಈ ಬಟ್ಟೆ ಕೊಡ್ತಾಯಿದ್ದಾರೆ, ಮತ್ತು ಸನ್ಮಾನ ಮಾಡ್ತಾಯಿದ್ದಾರೆ. ಇನ್ನು ಮುಂದೂ ಕೂಡ ಭಾಳ ವರ್ಷ ಹೀಗೆ ಮಾಡಲಿ ಅಂತ ಹೇಳ್ತಾ, ಅವ್ರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಕಾರ್ಯಕ್ರಮ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತ ಹೇಳ್ತಾ, ಇನ್ನೂ ಉತ್ತಮವಾಗಿ ಮಾಡಲಿ ಅಂತ ಆಶಿಸ್ತೀನಿ ನಾನು.